ನಮಸ್ಕಾರ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೊನೆಗೂ ಬಾನಂಗಳದಿಂದ ಭೂತಾಯಿಯ ಮಡಿಲಿಗಿಳಿದ ಸುನೀತಾ ವಿಲಿಯಮ್ಸ್. ಭಾರತೀಯ ಮೂಲದ ಹಾಗೂ ಅಮೆರಿಕ ನಿವಾಸಿಯಾದ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಒಂಬತ್ತು ತಿಂಗಳ ಅಂತರಿಕ್ಷ ವಾಸವನ್ನು ಮುಗಿಸಿ ಯಶಸ್ವಿಯಾಗಿ ಮುಗಿಸಿ ಭೂಮಿಗೆ ಮರಳಿದ್ದಾರೆ. ಇದರಲ್ಲೇನು ವಿಶೇಷ ಅಂತೀರಾ? ಇವರು ಹೋಗಿದ್ದೇನು ಶಿವಮೊಗ್ಗ ಬೆಂಗಳೂರು ಪ್ರವಾಸಕ್ಕಲ್ಲ, ಹೋಗಿದ್ದು ಅಂತರಿಕ್ಷಕ್ಕೆ. ನಾವು ಐದು ತಾಸಿನ ಪ್ರಯಾಣ ಮಾಡ್ತೀವಿ, ಹತ್ತು ತಾಸಿನ ಪ್ರಯಾಣ ಮಾಡ್ತೀವಿ ಅಂದರೆ ಅದರ ಮಧ್ಯದಲ್ಲಿ ಟೀ ಬೇಕು, ಕಾಫಿ ಬೇಕು, ತಿಂಡಿ ಬೇಕು, ಸರಿಯಾಗಿರುವಂಥ ವಾಶ್ರೂಮ್ಗಳಿರಬೇಕು, ಕಂಫರ್ಟಬಲ್ ಬಸ್ನಗಳಲ್ಲಿ ಪ್ರಯಾಣ ಮಾಡ್ತೀವಿ ಅಂದರೆ ಕಂಫರ್ಟ್ ಆಗಿರುವಂತಹ ಸೀಟ್ಗಳಿರಬೇಕು. ಆದರೆ ಇವರು ಹೋಗಿದ್ದು ಅಂತರಿಕ್ಷಯಾನಕ್ಕೆ. ಐವತ್ತೊಂಬತ್ತು ವರ್ಷದ ಸುನೀತಾ ವಿಲಿಯಮ್ಸ್ ರವರು ಟೆಕ್ನಿಕಲ್ ಸೀಟ್ನಲ್ಲಿ ಕುಳಿತು ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತರಿಕ್ಷಕ್ಕೆ ಪ್ರಯಾಣ ಬೆಳೆಸಿದ್ರು. ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಾಪಸ್ ಭೂಮಿಗೆ ಮರಳಿದ್ದಾರೆ. ಅಂದರೆ ಒಂಬತ್ತು ತಿಂಗಳು ಹದಿನಾಲ್ಕು ದಿನ, ಆಲ್ಮೋಸ್ಟ್ ಒಂದು ಮಗುವಿನ ಜನನ ಜನನದ ಕಾಲಾವಧಿಯಷ್ಟು ದಿನ ಅವರು ಅಂತರಿಕ್ಷದಲ್ಲಿ ವಾಸವಾಗಿದ್ದರು. ಕೇವಲ ಎಂಟು ದಿನದ ಸಂಶೋಧನೆಗೆ ಎಂದು ತೆರಳಿದ್ದವರು ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ, ತಾಂತ್ರಿಕ ದೋಷಗಳಿಂದ ಅವರು ಅಲ್ಲೇ ಉಳಿಯುವಂತಾಯಿತು. ಒಂಬತ್ತು ತಿಂಗಳುಗಳ ಕಾಲ ಉಳಿದ್ರು. ಹಾಗೆ ಸುಮ್ಮನೆ ಉಳಿದ್ರು ಅವರು? ಇಲ್ಲ, ಒಂಬೈನೂರು ತಾಸುಗಳಷ್ಟು ರಿಸರ್ಚನ್ನು ಮಾಡಿದ್ದಾರೆ, ನೂರ ಐವತ್ತಕ್ಕೂ ಹೆಚ್ಚು ಎಕ್ಸ್ಪೆರಿಮೆಂಟನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅರವತ್ತೆರಡು ತಾಸು ಒಂಬತ್ತು ನಿಮಿಷಗಳಷ್ಟು ಸ್ಪೇಸ್ ಸ್ಟೇಷನ್ನ ಹೊರಗಡೆ ಸ್ಪೇಸ್ ವಾಕನ್ನು ನಡೆಸಿದ್ದಾರೆ. ಆ್ಯಂಟಿ ಗ್ರಾವಿಟಿ ರೂಮ್ಗಳಲ್ಲಿ ಕಷ್ಟಪಟ್ಟಿದ್ದಾರೆ, ಹಲವಾರು ದೈಹಿಕ ಸಮಸ್ಯೆಗಳಿಗೆ ಸಿಲುಕಿದ್ದಾರೆ. ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಮೀರಿ ಸ್ಪೇಸ್ ಎಕ್ಸ್ ಮತ್ತು ನಾಸಾ ಸಂಸ್ಥೆಯವರು ಸೇರಿ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರನ್ನು ಮರಳಿ ಭೂಮಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಲ್ಪ್ ಮತ್ತೊಂದು ಕಲ್ಪನಾ ಚಾವ್ಲಾ ದುರಂತವನ್ನು ನೆನಪಿಸೋದಕ್ಕೆ ಅವಕಾಶವನ್ನು ಕೊಡದೆ ಸುರಕ್ಷಿತವಾಗಿ ಭೂಮಿಗೆ ಕರೆದುಕೊಂಡು ಬಂದಿದ್ದಾರೆ. ಭಾರತೀಯ ಮೂಲದ ಹೆಣ್ಮಗಳು ಇಷ್ಟು ಸಾಧನೆ ಮಾಡಿದ್ದಾರೆ, ಅಂತರಿಕ್ಷಕ್ಕೂ ಹೋಗಿ ತಲುಪಿ ಸಾಧನೆಯನ್ನು ಮಾಡಿದ್ದಾರೆ. ಅದರ ನೆನಪಿಗಾಗಿ ಒಂದು ಸಣ್ಣ ವಿಡಿಯೋ ಮಾಡೋದ್ರ ಮೂಲಕ ನಾವು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ Disha Diganth ಯೂಟ್ಯೂಬ್ ಚಾನಲ್ದವರು. ಮುಂದಿನ ದಿನಗಳಲ್ಲಿ ನಮ್ಮ ಭಾರತವೂ ಕೂಡ ಸ್ಪೇಸ್ ಸ್ಟೇಷನ್ಗಳನ್ನು ಹೊಂದುವಂತಾಗಲಿ, ಹಲವಾರು ಮಹಿಳಾ ವಿಜ್ಞಾನಿಗಳು ಹೇಗೆ ಮಂಗಳಯಾನ ಚಂದ್ರಯಾನಕ್ಕೆ ಮಹಿಳೆಯರ ಕೊಡುಗೆ ಇದೆಯೋ ಹಾಗೆ ಅಂತರಿಕ್ಷ ವಾಸವನ್ನು ಮಾಡಿ ಬರಲಿ ಅಂತ ಹಾರೈಸ್ತಾ ನಮ್ಮ ವಿಡಿಯೋ ಈ ಮಾತನ್ನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮ್ಮ ಸಣ್ಣ ಪುಟ್ಟ ಚಾನಲ್ಗಳನ್ನು ಬೆಳೆಸಿ. ಧನ್ಯವಾದಗಳು.